ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕೆಂಬಾವಿ ಪಟ್ಟಣದ ಆನಂದ ಬುದ್ಧ ವಿಹಾರದಲ್ಲಿ ಕೆಪಿಸಿಸಿ ಪರಿಶಿಷ್ಟ ಜಾತಿ ವಿಭಾಗದ ಯಾದಗಿರಿ ಜಿಲ್ಲಾ ನೂತನ ಅಧ್ಯಕ್ಷರಾಗಿ ಸನ್ಮಾನ್ಯ ಡಾಕ್ಟರ್ ನೀಲಕಂಠ ಬಡಿಗೇರವರಿಗೆ ಆನಂದ ಬುದ್ಧ ವಿಹಾರ ಟ್ರಸ್ಟ್ ಅಧ್ಯಕ್ಷರಾದ ಲಾಲಪ್ಪ ಎಸ್ ಹೊಸಮನಿ ಅಲಹಾಳ ಅವರು ಸನ್ಮಾನವನ್ನ ಮಾಡಿದ್ರು. ಯಾದಗಿರಿ ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕು ಗ್ರಾಮಗಳಿಗೆ ಭೇಟಿ ಕೊಟ್ಟು ನಮ್ಮ ಪರಿಶಿಷ್ಟ ಜಾತಿಯ ಜನರನ್ನ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನ ತಿಳಿ ಹೇಳಿ ಹಾಗೂ ನಮ್ಮ ಕಾಂಗ್ರೆಸ್ ಸರ್ಕಾರದ ಯೋಜನೆಗಳನ್ನ ಮನೆ ಮನೆಗೆ ತೆರಳಿ ತಾಲೂಕು ಎಸ್ಸಿ ಘಟಕದ ಅಧ್ಯಕ್ಷರು ಹಾಗೂ ಎಸ್ಸಿ ಘಟಕದ ಹೋಬಳಿ ಅಧ್ಯಕ್ಷರುಗಳು ತಿಳಿ ಹೇಳುವ ಕೆಲಸ ಮಾಡಬೇಕು ಎಂದರು. ಹೋಬಳಿ ಮಟ್ಟದ, ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದಲ್ಲಿ ಸಮಾವೇಶವನ್ನ ಮುಂದಿನ ದಿನಮಾನಗಳಲ್ಲಿ ಹಮ್ಮಿಕೊಳ್ಳೋಣ ಹಾಗೂ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಬಲಿಷ್ಠ ಸುಭದ್ರವಾಗಿ ಕಟ್ಟಿ ಬೆಳೆಸೋಣ ಅಂತ ತಿಳಿಸಿದರು. ನೀಲಕಂಠ ಬಡಿಗೇರವರು ಇದೇ ಸಂದರ್ಭದಲ್ಲಿ ದೇವೇಂದ್ರಪ್ಪ ಹೆಗಡೆ, ಬಾಬುರಾವ್ ಭೂತಾಳ, ಶಂಕರ್ ಸಿಂಗಿ, ಶಾಂತಪ್ಪ ಕಟ್ಟಿ, ಹನುಮಂತ ಕಾಂಬ್ಳೆ, ಸಿದ್ದರಾಮಪ್ಪ ಅನ್ವರ್, ಬಸವಣ್ಣಪ್ಪ ಆರ್ ಮಾಳಳ್ಳಿಕರ್, ಪರಶುರಾಮ ಮದ್ದನೂರ, ಮರೆಪ್ಪ ಕಟ್ಟೆಮನಿ, ಯಲ್ಲಪ್ಪ ಬಾಯಿಮನಿ, ಈರಪ್ಪ ಗುಳಬಾಳ, ಶಿವು ಗುಳಬಾಳ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ವರದಿ Rachappa S Kumbar, news twenty six Kannada, Surapura. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.